ಕಲಾವಿದರಾದಂಥ ಪ್ರಕಾಶ್ ರಾಜ್ರವರು ಮತ್ತು ಬಡಗೂರು ನಾಗೇಂದ್ರದಿಂದ ನೂರು ಶ್ರೀಧರವರವರು ಕೂಡ ಸಂಕ್ಷಿಪ್ತವಾಗಿ ಮನದಟ್ಟಾಗುವ ರೀತಿಯಲ್ಲಿ ಹೋರಾಟ ಹೇಳಾಗಿದೆ ಈಗ ನಾವು ಏನಂತ ಅನ್ಬಿಟ್ಟು ಒಂದೇ ಯೋಚನೆ ಮಾಡಬೇಕಾಗದು ಭೂಸ್ವಾಧಿಯನ್ನ ಕೈ ಬಿಡಬೇಕು ಬಿಡದೆ ಇದ್ರೆ ಅಂತಿಮ ಘಟ್ಟವನ್ನ ಮಾತಾಡ್ತಾ ಅವರು ಕೇವಲ ಇದು ಜೈಲ್ಗೆ ಹಾಕೋದಲ್ಲ ಅಣ್ಣ ಮಾತಾಡಬೇಡ್ರವ ಜೈಲ್ಗೆ ಹಾಕೋದಲ್ಲ ಜೈಲ್ಗೆ ಹಾಕಿದ್ರು ಚಿಂತೆ ಇಲ್ಲ ನಮಗೆ ಇದು ಕೊಡದೇ ಇದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಆ ನಿಟ್ಟಿನಲ್ಲಿ ರೈತ ಚಳುವಳಿಗಳಾದಂತ ನಾವು ನೀವು ಯೋಚನೆ ಮಾಡಬೇಕು ನಮ್ಮ ನಿಮ್ಮಲ್ಲಿ ಅಧಿಕಾರಕ್ಕೆ ಬರದೇ ಇದ್ರೆ ಈ ಮನೆಯಲ್ಲಿರ್ತಕ್ಕಂಥ ಎಂ ಎಲ್ ಎಂ ಪಿಗಳು ಎಂ ಪಿಗಳು ಇರ್ತಕ್ಕಂಥ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾವತ್ತೂ ನಮ್ಮ ಪರವಾಗಿರೋದಿಲ್ಲ ಹಾಗಾಗಿ ನಿಮ್ಮಲ್ಲಿ ಕೈ ಜೋಡಿ ಬೆಳೆಸ್ಕೊಳ್ತೀನಿ ಒಕ್ಕೂಟದಿಂದ ನಾವು ನೀವು ಬೀದಿಗಿಳಿದ್ರೆ ಈ ಜೆ ಬಿಯನ್ನ ಕಿತ್ತಾಕಿ ಹೊಸ ಸರ್ಕಾರ ಬಂದ್ರೆ ಮಾತ್ರವೇ ಈ ತರದ ಕೆಲಸಗಳನ್ನು ಮಾಡಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ ಬಹಳ ನೋವಿನಿಂದಲೇ ಹೇಳ್ತಾ ಇದ್ದೀನಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಬಂತು ಒಂದು ಕಾಲದಲ್ಲಿ ಏನಕ್ಕೆ ಬಂತು ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡಕ್ಕೆ ಮಹಾತ್ಮ ಗಾಂಧೀಜಿ ಅಣ್ಣ ಯಾಕೆ ಮಾತಾಡ್ತೀರಾ ಬಿಟ್ಬಿಡಿ ಎರಡು ನಿಮಿಷ ಮಾತಾಡಿ ಹೋಗ್ತೀವಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಬಂತು ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು ಅಂತ ಹೋರಾಟ ಮಾಡಿದ್ರು ಮಹಾತ್ಮಾ ಗಾಂಧೀಜಿ ಎಲ್ಲಾ ಬಿಟ್ಟು ಊರು ಬಿಟ್ಟು ಆದ್ರೆ ಇವತ್ತಿನ ದಿವಸ ದೇಶ ಬಿಟ್ಟು ತೊಲಗಿ ದೇಶ ಬಿಟ್ಟು ತೊಲಗಿ ಬ್ರಿಟಿಷ್ನವ್ರೆ ಅಲ್ಲ ರಾಜಕೀಯ ಬಿಟ್ಟು ತೊಲಗಿ ಕಾಂಗ್ರೆಸ್ನವರೇ ರಾಜಕೀಯ ಬಿಟ್ಟು ತೊಲಗಿ ಬಿಜೆಪಿಯವರೇ ರಾಜಕೀಯ ಬಿಟ್ಟು ಜೆ ಡಿ ನವರೇ ಯಾರಿಗೋಸ್ಕರ ಇದ್ದೀರಾ ನೀವು ಎರಡು ವರ್ಷ ಮೂರು ವರ್ಷ ನಾವು ಅನ್ನ ಬೆಳೆದ ಇದ್ರೆ ಗೋಧಿ ಬೆಳೆದ ಇದ್ರೆ ರಾಗಿ ಇದ್ರೆ ಒಟ್ಟಿಗೆ ಏನ್ ತಿಂತೀರಾ ನೀವು ನೀವು ಯಾರ ದುಡ್ಡಲ್ಲೂ ಬದುಕ್ತಾ ಇದ್ದೀರಾ ಗುಲಾಮರು ನೀವಲ್ಲ ನೀವಾಗಬೇಕಾಗಿರೋದು ನಮಗೆ ಪ್ರಜೆಗಳಿಗೆ ಪ್ರಜೆಗಳೆಲ್ಲ ಗುಲಾಮರಾಗಬೇಕಾಗಿರೋದು ಆ ದೃಷ್ಟಿಯಿಂದ ಬಹಳ ನೋವಿನಿಂದ ಒಂದು ಹೇಳಿದ್ರು ಉಳುವವನಿಗೆ ಭೂಮಿ ಉಳುವವನಿಗೆ ಭೂಮಿ ದೇವರಾಜವರು ವರ ಇಷ್ಟು ದೊಡ್ಡ ಕೆಲಸವನ್ನು ಇಂದಿನಿಂದ ಮಾಡ್ಕೊಂಡ್ಬಂದು ಇವತ್ತು ಉಳ್ಳವನಿಗೆ ಭೂಮಿ ಕೊಡ್ತಿದ್ದೀರಲ್ಲ ಇದು ಯಾವ ನ್ಯಾಯ ಉಳ್ಳವನಿಗೆ ಬಲಿತವರಿಗೆ ಭೂಮಿ ಬಡವರಿಗೆ ಬೀದಿ ಪಾಲು ಇದು ಇವತ್ತಿನ ದಿವಸ ಕೆಇಡಿ ಬಿ ಮಾಡ್ತಿರ್ತಕ್ಕಂಥ ಕೆಲಸ ಹಾಗಾಗಿ ಎಲ್ಲೋ ಒಂದು ಕಡೆ ಯಾವ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದೀರೋ ಯಾವ ಬಿಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದೀರೋ ಅದೆಲ್ಲವನ್ನು ಮಾಡಿ ಇವತ್ತು ಏನು ಇಪ್ಪತ್ನಾಲ್ಕು ಗಂಟೆ ನಮ್ಮ ಬಡಗೂರಾದಿಯಾಗಿ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ ಆ ತೀರ್ಮಾನಕ್ಕೆ ನೀವು ಬಗ್ಗದೆ ಹೋದ್ರೆ ಸರ್ಕಾರವೇ ಇರೋದಿಲ್ಲ ಅನ್ನೋ ಮಾತನ್ನು ನಾನು ಕೂಡ ಹೇಳಬೇಕಾಗತ್ತೆ ಈಗಾಗಲೇ ಈಗಾಗಲೇ ನಿಮ್ಮನ್ನ ಕಿತ್ತಾಕೋ ಯೋಜನೆ ಇನ್ನೊಂದ್ ಕಡೆ ನಿಮ್ ಪಾರ್ಟಿಲೇ ಮಾಡ್ತಾ ಇದ್ದಾರೆ ಜೊತೆಗೆ ನಾವು ಕೈ ಜೋಡಿಸಿದ್ರೆ ಸುಲಭ ಆಗಿಬಿಡುತ್ತೆ ಇದು ಒಂದು ಮಾಡಿ ಮತ್ತೆ ಉಳ್ಕೋತೀರಾ ಗ್ಯಾರಂಟಿ ಹೇಳ್ತಾ ಇದ್ದೀನಿ ನಿಮಗೆ ಯಾರು ಅಳ್ಳಾಡ್ಸಕ್ ಆಗೋದಿಲ್ಲ ಇನ್ನು ಎರಡು ವರ್ಷ ಬೇಕಾದ್ರೂ ನೀವೇ ಮುಖ್ಯಮಂತ್ರಿ ಆಗಿ ಆದ್ರೆ ಎಲ್ಲೋ ಒಂದ್ ಕಡೆ ಆ ದಿಟ್ಟ ನಿಲುವು ಹಿಂದೆ ಏನ್ ತಗೊಂತ ಇದ್ರ ಅದು ತಗೊಂಡಿಲ್ಲ ಜೆ ಸಿ ಬಿ ಏನಕ್ಕೋಸ್ಕರ ಜೆ ಸಿ ಬಿ ಅಂತ ಗೊತ್ತಿರ್ಬೋದಲ್ಲ ಜನತಾದಳ ಕಾಂಗ್ರೆಸ್ ಭಾರತ ಆ ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಹೊರ ಉಳದಕ್ಕೆಲ್ಲ ಇದು ಜೆ ಸಿ ಬಿ ಇವತ್ತು ಕಳಿಸ್ತಿರೋದು ಸರ್ಕಾರದವರು ನಾವೆಲ್ಲ ಹೊರ ಉಳಕ್ ಬಂದಿದೆ ನಮ್ಮನ್ನು ಬದುಕ ಬಂದಿದೆ ಅಂದ್ರೆ ನಮ್ಮನ್ನ ಓಳಕ್ ಮಕ್ಕಳ ಏನ್ ಮಾಡಕ್ ಆಗುತ್ತೆ ಯೋಚನೆ ಮಾಡ್ಬೇಕಲ್ಲವರ ಜೆ ಸಿ ಬಿ ಜೆ ಸಿ ಬಿ ಅನ್ನು ಅದಕ್ಕೆ ನಾನ್ ಹೇಳೋದು ಫಿಟ್ ಇಂಡಿಯಾ ಮೂವ್ಮೆಂಟ್ ತರ ನೀವು ರಾಜಕೀಯ ಬಿಟ್ಟು ತೊಲಗಿ ಸಾಕು ಕುಟುಂಬ ರಾಜಕಾರಣ ಸಾಕು ಜಾತಿ ರಾಜಕಾರಣ ಸಾಕು ಕೋಮು ರಾಜಕಾರಣ ಸಾಕು ರೈತರ ಸರ್ಕಾರ ಎಂಬತ್ತಕ್ಕಿಂತ ಹೆಚ್ಚು ಭಾಗ ಇರೋ ರೈತರಿಗೆ ಯಾವುದೇ ರೀತಿ ಅನುಕೂಲ ಕೊಡದೆ ದಬ್ಬಾಳಿಕೆಯನ್ನು ಮಾಡತಕ್ಕಂಥ ಸರ್ಕಾರ ಅದು ಎಂ ಬಿ ಪಾಟೀಲ್ ಹಿಂದಿನ ಕಾಲದಲ್ಲಿ ನಿರಾಣಿ ಇರ್ಲಿ ಈಗ ಕೆ ಎಚ್ ಮುನಿಯಪ್ಪನವರು ಇರಲಿ ಅನುಕೂಲ ಸಿಂಧು ರಾಜಕಾರಣ ಬೇಡಿ ನಿಮ್ಮ ಸರ್ಕಾರ ಹೋಗೋದಕ್ಕೆ ನಾವು ಇವತ್ತಿನ ದಿವಸ ಆಮ್ ಆದ್ಮಿ ಪಾರ್ಟಿ ಸಣ್ಣ ಪಾರ್ಟಿ ಆದರೂ ಸಂಪೂರ್ಣ ನಿಮಗೆ ಬೆಂಬಲ ರಾತ್ರಿ ಆಗಲು ಕೊಡ್ತೀವಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ನೀವೇ ಒಂದು ಪಕ್ಷವನ್ನು ಕಟ್ಟದ ಪ್ರಯತ್ನ ಮಾಡಿ ರಾಜ್ಯಾದ್ಯಂತ ಓಡಾಡೋಣ ಈ ರಾತ್ರಿ ಆಗಲು ತಿರುಗೋಣ ಸರ್ಕಾರವನ್ನು ಕಿತ್ತಾಕದಾಗ ಮಾತ್ರ ಇದು ಸಾಧ್ಯ ಆಗುತ್ತೆ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತೀನಿ ನಮ್ಮ ಡಾಕ್ಟರ್ ರಾಜಕುಮಾರ್ ಅವರು ಒಂದು ಹಾಡು ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ ಅವರು ಹೇಳಿದ್ರು ಮೀಸೆ ತಿರುವಿ ಕುಣದವರೆಲ್ಲ ಏನಾದರು ಮೀಸೆ ತಿರುವಿ ಕುಣದವರೆಲ್ಲ ಏನಾದರು ರೈತರ ಕಣಕ್ಕೆ ಕೆಣಕಿ ಮೆರೆದವರೆಲ್ಲ ಏನಾದರು ಯಾವ ಲೆಕ್ಕ ಹೇಳೋ ಸರ್ಕಾರವೇ ಈ ನಿಜವನ್ನು ತಿಳಿದಾಗ ನೀ ಉಳಿಯುವೆ ಇಲ್ಲ ಮಣ್ ತಿನ್ನುವೆ ಜೊತೆಗೆ ಮನೆಗೋಗುವೆ ಊರ್ ಕಳ್ಕಳಿವೆ ಅಥವಾ ಅಧಿಕಾರ ಕಳ್ಕಳಿವೆ ಅನ್ನೋ ಮಾತಿದೆ ಅದರಿಂದ ಬಹಳಷ್ಟು ಜನ ಇದ್ನೇ ಹೇಳಬೇಕಾಗಿರೋದ್ರಿಂದ ಹೇಳೋದ್ ಅಗತ್ಯ ಅಲ್ಲ ನಿಮ್ಮ ಜೊತೆಯಲ್ಲಿ ನನಗೆ ಇವತ್ತಿನ ದಿವಸ ಒಂದೇ ಒಂದು ಸಂಕಟ ನಾನು ಇರ್ತಿದ್ದೆ ಬೆಳಗಿಂದವ ನಾಲ್ಕೂವರೆ ಫ್ಲೈಟ್ ಅಲ್ಲಿ ಎಲ್ಲಿಂದಲೋ ಕಾರ್ಯಕ್ರಮ ವಿದೇಶದಿಂದ ಬಂದೆ ಸುಸ್ತಾಗ್ಬಿಟ್ಟು ಇಂದ ಇಲ್ಲಕ್ಕಾಗ್ತಿಲ್ಲ ನಾಳೆ ನಾಳೆ ಜಾಯಿನ್ ಆಗ್ತೀನಿ ಮುಂದುವರೆದ್ರೆ ಒಂದು ವೇಳೆ ಅವ್ರು ಏನಾದರೂ ಒಪ್ಕೊಂಡ್ಬಿಟ್ಟು ಅಷ್ಟೂ ಕೂಡ ಹಿಂದಕ್ಕೆ ತೆಗೆದುಕೊಂಡ್ರೆ ಸಂತೋಷ ಪಡೋಣ ಮತ್ತೆ ಬಂದೋಬಸ್ತಾಗಿ ಸರ್ಕಾರ ಇರುತ್ತೆ ಅಂತ ಕೂಡ ಅವತ್ತು ಹೇಳೋಣ ಇವತ್ತಂತೂ ಬಂದೋಬಸ್ತ್ ಇರಕ್ಕೆ ಸಾಧ್ಯ ಇಲ್ಲ ನೀವು ಮಾಡ್ಕೊಂಡಿರೋ ಎಡವಟ್ಟಿನಲ್ಲಿ ಡೆಲ್ಲಿಯಿಂದಲೇ ಒಂದು ತೀರ್ಮಾನವನ್ನು ತಗೊಳ್ಳಿ ತರಾತುರಿಯಲ್ಲಿ ಇಬ್ಬರು ಮಂತ್ರಿಗಳು ಅನುಕೂಲ ಸಿಂಧು ರಾಜಕಾರಣ ಮಾಡಿದ್ದಾರೆ ಅದಕ್ಕೆ ಯಾಕೆ ನೀವು ಚೀಮಾರಿ ಹಾಕಕ್ಕೆ ಆಗ್ತಾ ಇಲ್ಲ ಅದಕ್ಕೆ ಹಿಂದುಕ್ತ ಮೊಳಕ್ ಸಿಎಂ ಆಗಿ ಆಗ್ತಾ ಇಲ್ಲ ಆ ದಿಟ್ಟ ನಿಲುವನ್ನು ತೋರಿಸಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಹೊಂದಿಸಿ ನಮ್ಮ ಪಾರ್ಟಿ ಕೆಲವು ಸಾಂಕೇತಿಕವಾಗಿ ಇವತ್ತು ನಿಮ್ಮ ಜೊತೆಯಲ್ಲಿ ಇರ್ತಾರೆ ನಾಳೆಯಿಂದ ರಾಜ್ಯಾದ್ಯಂತ ನಿಮ್ಮ ಹೋರಾಟ ಏನಾದ್ರು ಆದ್ರೆ ಅದಕ್ಕೆ ಸಂಪೂರ್ಣವಾಗಿ ನಾನು ಬೆಂಬಲವನ್ನ ರಾಜ್ಯಾಧ್ಯಕ್ಷನಾಗಿ ನಮ್ಮ ಇದು ಕಾರ್ಯಾಧ್ಯಕ್ಷರು ಬಂದಿದ್ದಾರೆ ಸೀತಾರಾಮ್ ಅವರಂತ ಅವರಿಬ್ರು ಕೂಡ ಮಾತಾ ಇದ್ದೀವಿ ನಿಮ್ಮ ಬೆಂಬಲಕ್ಕೆ ನಾವಿರ್ತೀವಿ ಕೊನೆಯ ತನಕ ಕೂಡ ನಮಗೆ ನಮ್ಮ ಜಮೀನು ಸಿಕ್ಕೋವರೆಗೂ ಜೈಲಿಗೆ ಹೋಗೋದಷ್ಟೇ ಅಲ್ಲ ಜೈಲು ಹೋದ್ರು ಬಿಡೋದು ಬೇಡ ಅಂತ ಹೇಳಿ ನಿಮ್ ಎಲ್ರಿಗೂ ಒಂದಿಸಿ ವಿರಮಿಸ್ತಾ ಇದ್ದೀನಿ ಧನ್ಯವಾದ